ಈ ಬೇಸಿಗೆಯ ಮಧ್ಯಾಹ್ನ ಪ್ರಯಾಣಿಕರು ರೈಲು ಕಂಪಾರ್ಟ್ಮೆಂಟ್ನಲ್ಲಿ ಚಲನರಹಿತವಾಗಿ ಕುಳಿತಿದ್ದರು. ಮಾರುವೇಷದಲ್ಲಿ ಒಬ್ಬ ಸನ್ಯಾಸಿ ಕೂಡ ಅನೇಕ ಶ್ರೀಮಂತ ಪ್ರಯಾಣಿಕರೊಂದಿಗೆ ಪ್ರಯಾಣಿಸುತ್ತಿದ್ದ. ಶ್ರೀಮಂತರು ಸಾಧುವಿಗೆ ಏನನ್ನೂ ಕೊಡುತ್ತಿರಲಿಲ್ಲ ಮತ್ತು ಅವನ ಬಗ್ಗೆ ಹೆಮ್ಮೆ ಪಡುತ್ತಿದ್ದರು. ನೃತ್ಯ ಮಾಡುವ ಸಾಧುಗಳನ್ನು ಗೇಲಿ ಮಾಡುತ್ತಿದ್ದರು. ಸನ್ಯಾಸಿ ಎಲ್ಲವನ್ನೂ ನೋಡುತ್ತಾ ಶಾಂತವಾಗಿ ಕುಳಿತಿದ್ದ. ಅವನು ಏನು ಮಾಡಿದರೂ ಕೋಪಗೊಳ್ಳಲಿಲ್ಲ ಅಥವಾ ತಿನ್ನಲು ಏನನ್ನೂ ಕೇಳಲಿಲ್ಲ. ಶ್ರೀಮಂತ ಪ್ರಯಾಣಿಕರು ರೈಲ್ವೆ ನಿಲ್ದಾಣ ತಲುಪಿದಾಗ ಸಿರಿವಂತ ಪ್ರಯಾಣಿಕರು ತಣ್ಣಗಾದರು. ಸಾಧುವಿನ ಬಗ್ಗೆ ಹಾಸ್ಯ ಚಟಾಕಿ ಹಾರಿಸಿದರು. ಸಾಧುವಿನ ವೇಷದಿಂದ ಸಾಧು ಆಗುವುದಿಲ್ಲ. ಸಾಧುವಿನ ಬಟ್ಟೆ ತೊಟ್ಟರೆ ಸಾಧು ಆಗುವುದಿಲ್ಲ. ಹಣವಿಲ್ಲದ, ಉಚಿತ ಆಹಾರ ಸಂಪಾದಿಸುವ ಅಗತ್ಯವಿಲ್ಲದ, ಭಿಕ್ಷೆಯನ್ನು ಸ್ವೀಕರಿಸುವ ಮತ್ತು ಜನರು ಪ್ರಯಾಣಿಸಲು ಬಟ್ಟೆ ಮತ್ತು ಹಣವನ್ನು ನೀಡುವ ಬುದ್ಧಿವಂತ ಶ್ರೀಮಂತ ಎಂದು ನಟಿಸುವುದು ಉತ್ತಮ. ನೀವು ಅವನನ್ನು ಕಂಡುಕೊಂಡರೆ ಮತ್ತು ನೀವು ಜನರನ್ನು ಹೆದರಿಸಿದರೆ ಮತ್ತು ಅವನ ಪಾದಗಳನ್ನು ಮುಟ್ಟಿದರೆ ಅದು ಕಡಿಮೆಯಾಗುವುದಿಲ್ಲ. ಮತ್ತು ಅವನು ಏನು ಹೇಳಿದನೆಂದು ಯಾರಿಗೆ ತಿಳಿದಿದೆ? ಮುಂದಿನ ಸ್ಟಾಪ್ನಲ್ಲಿ ಒಬ್ಬ ಸ್ಫುರದ್ರೂಪಿ ವಸ್ತ್ರಧಾರಿ ಉದ್ಯಮಿ ರೈಲು ಹತ್ತಿದ. ಅವನ ಕೈಯಲ್ಲಿ ನೀರು ತುಂಬಿದ ಮಡಕೆ, ಆಹಾರದ ಪೆಟ್ಟಿಗೆ ಮತ್ತು ಸಿಹಿ ತಿಂಡಿಗಳ ಪೆಟ್ಟಿಗೆ ಇತ್ತು. ಅವರು ತಕ್ಷಣ ಬಂದು ಋಷಿಗಳಿಗೆ ನಮಸ್ಕರಿಸಿ, ಸ್ವಾಮೀಜಿ, ಭಗವಾನ್ ಶ್ರೀರಾಮನು ನಿಮಗಾಗಿ ಈ ಸಂದೇಶವನ್ನು ಕಳುಹಿಸಿದ್ದಾನೆ. ಅವನ ರತನೆಯು ಇತರ ಪ್ರಯಾಣಿಕರು ಆಶ್ಚರ್ಯಕರ ಕಣ್ಣುಗಳಿಂದ ಅವನತ್ತ ನೋಡುವಂತೆ ಮಾಡಿತು. ಸಂತನು ಉಡುಗೊರೆಯನ್ನು ಸ್ವೀಕರಿಸಲು ನಿರಾಕರಿಸಿದನು. ಸರ್, ಬಹುಶಃ ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ನಾನು ಈ ಉಡುಗೊರೆಯನ್ನು ತಂದ ವ್ಯಕ್ತಿಯಲ್ಲ, ಏಕೆಂದರೆ ನಾನು ನಿಮ್ಮನ್ನು ಗುರುತಿಸುವುದಿಲ್ಲ ಎಂದು ಅವರು ಶಾಂತವಾದ ಮಾತುಗಳಲ್ಲಿ ಹೇಳಿದರು. ವ್ಯಾಪಾರಿ ಉತ್ತರಿಸಿದ, ಹೌದು, ಭಗವಾನ್ ಶ್ರೀರಾಮನು ನಿಮಗಾಗಿ ಆಹಾರವನ್ನು ತರಲು ನನಗೆ ಆದೇಶಿಸಿದ್ದಾನೆ. ಮತ್ತು ನೀವು swami vivekananda ಜಿ ಆಗಿರುವುದರಿಂದ ನಾನು ನಿಮ್ಮನ್ನು ಚೆನ್ನಾಗಿ ಗುರುತಿಸಿದ್ದೇನೆ. ದೇವರು ನಿಮಗೆ ಆಹಾರವನ್ನು ತರಲು ಕನಸಿನಲ್ಲಿ ಹೇಳಿದ್ದಾನೆ. ನಾನು ಆದೇಶ ನೀಡಿದ್ದೇನೆ. ಎಲ್ಲವನ್ನೂ ತಿಳಿದ ನಂತರ ಸ್ವಾಮಿ ವಿವೇಕಾನಂದರ ಕಣ್ಣುಗಳಿಂದ ಪ್ರೀತಿಯಿಂದ ತುಂಬಿದ ಕಣ್ಣೀರು ಬಂದಿತು. ಮತ್ತು ರೈಲಿನ ಇತರ ಪ್ರಯಾಣಿಕರು ನೃತ್ಯ ಮಾಡಲು ಪ್ರಾರಂಭಿಸಿದರು ಮತ್ತು ತಮ್ಮ ತಪ್ಪಿಗೆ ಸ್ವಾಮೀಜಿಯ ಪಾದಗಳಿಗೆ ಬಿದ್ದು ಕ್ಷಮೆಯಾಚಿಸಿದರು. ಯಾರೂ ತನ್ನ ಹಣದ ಬಗ್ಗೆ ಹೆಮ್ಮೆ ಪಡಬಾರದು, ಆದರೆ ತನ್ನ ನಮ್ರತೆ ಮತ್ತು ದಯೆಯ ಬಗ್ಗೆ ಹೆಮ್ಮೆ ಪಡಬೇಕು.
ದೇವರಲ್ಲಿ ನಂಬಿಕೆ ಇರುವವನು ಎಂದಿಗೂ ನಷ್ಟವನ್ನು ಅನುಭವಿಸುವುದಿಲ್ಲ ಎಂದು ಸ್ವಾಮೀಜಿ ಸಿಹಿ ಮತ್ತು ಹಿತವಾದ ಮಾತುಗಳಿಂದ ಪ್ರತಿಯೊಬ್ಬರನ್ನೂ ಕ್ಷಮಿಸುತ್ತಾರೆ. ಮುಜುಗರ ಅನುಭವಿಸಿ ಸ್ವಾಮೀಜಿಯವರ ಕಾಲಿಗೆ ಬಿದ್ದು ಕ್ಷಮೆ ಕೇಳತೊಡಗಿದರು. ಸ್ವಾಮೀಜಿ ಎಲ್ಲರನ್ನೂ ಸಿಹಿ ಮತ್ತು ಶಾಂತ ಮಾತುಗಳಲ್ಲಿ ಕ್ಷಮಿಸಿ ಹೇಳಿದರು, ನಿಮ್ಮ ಹಣದ ಬಗ್ಗೆ ಹೆಮ್ಮೆ ಪಡಬೇಡಿ. ಬದಲಿಗೆ ಒಬ್ಬರ ನಮ್ರತೆ ಮತ್ತು ದಯೆಯ ಬಗ್ಗೆ ಹೆಮ್ಮೆ ಪಡಬೇಕು. ಏಕೆಂದರೆ ದೇವರಲ್ಲಿ ನಂಬಿಕೆ ಇರುವವನು ಎಂದಿಗೂ ನಷ್ಟವನ್ನು ಎದುರಿಸುವುದಿಲ್ಲ ಮತ್ತು ಯಾವುದೇ ಸಮಸ್ಯೆಯೂ ಅವನನ್ನು ಕಾಡುವುದಿಲ್ಲ. ದೇವರು ಪ್ರತಿಯೊಬ್ಬರ ಹಣೆಬರಹದಲ್ಲಿ ಆಹಾರವನ್ನು ಬರೆದಿದ್ದಾನೆ. ಇರುವೆಯಿಂದ ಆನೆಯವರೆಗೆ ಎಲ್ಲಾ ಜೀವಿಗಳು ಹಸಿವಿನಿಂದ ಏಳುತ್ತವೆ, ಆದರೆ ಹಸಿವಿನಿಂದ ಮಲಗುವುದಿಲ್ಲ. ಆದ್ದರಿಂದ ದೇವರನ್ನು ನಂಬಿರಿ, ನಿಮ್ಮ ಕೆಲಸವನ್ನು ಮಾಡಿ ಮತ್ತು ನಿಮ್ಮ ಕೆಲಸದ ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ. ಒಳ್ಳೆಯದರ ಫಲಿತಾಂಶ ಒಳ್ಳೆಯದು ಮತ್ತು ಕೆಟ್ಟದ್ದರ ಫಲಿತಾಂಶ ಕೆಟ್ಟದು. ಸರಳತೆಯಿಂದ ಕೂಡಿದ ಸ್ವಾಮಿ ವಿವೇಕಾನಂದ ಜಿ ಅವರು ತಮ್ಮ ಹೆಸರನ್ನು ಎಲ್ಲಿಯೂ ಹೇಳಿಕೊಂಡು ತಮ್ಮನ್ನು ಪರಿಚಯಿಸಿಕೊಳ್ಳಲಿಲ್ಲ. ಬದಲಿಗೆ ಅವರು ತಮ್ಮ ಪ್ರವಚನಗಳ ಮೂಲಕ ಜನರ ಹೃದಯದಲ್ಲಿ ನೆಲೆಸಿದರು.